ಮಹದಾನಂದವ ಮಹದಾನಂದವ ನಾ ಪಾಡಿ ಪಡದೆ ಸುಖದಾನಂದವ.
ದೇವಿ
ಪ್ರಿಯ ಪ್ರೇಮ ಮಂದಿರ ಮಧುರ ಗಾನ. ಪ್ರಿಯ ಪ್ರೇಮ ಮಂದಿರ ಮಧುರ ಗಾನ, ಪ್ರೀತಿ ನಲೆಯುತ ಆಟಾಟ ಕನದೆ.
ದೇವಿ
ಪ್ರಿಯ ಪ್ರೀತಿ ನಲೆಯುತ ಆಟಾಟ ಕನದೆ, ಆಡುವೆ ಬಾ ನಾ ಪಾಡುವೆ ಬಾ. ಪ್ರಿಯ ಆಡುವೆ ಬಾ ನಾ ಪಾಡುವೆ ಬಾ, ನಾ ಪಾಡಿ ಪಡದೆ ಸುಖದಾನಂದವ, ಮನದಾನಂದವ ಮಹದಾನಂದವ, ನಾ ಪಾಡಿ ಪಡದೆ ಸುಖದಾನಂದವ. ಪ್ರಿಯ ಪ್ರೇಮ ಮಂದಿರ ಮಧುರ ಗಾನ, ಪ್ರೇಮ ಮಂದಿರ ಮಧುರ ಗಾನ, ಪ್ರೀತಿ ನಲೆಯೋಕೆ ಆಟಾಟ ಕನದೆ.
ದೇವಿ
ಪ್ರಿಯ ಪ್ರೀತಿ ನಲೆಯೋಕೆ ಆಟಾಟ ಕನದೆ, ಆಡುವೆ ಬಾ ನಾ ಪಾಡುವೆ ಬಾ. ಪ್ರಿಯ ಆಡುವೆ ಬಾ ನಾ ಪಾಡುವೆ ಬಾ, ನಾ ಪಾಡಿ ಪಡದೆ ಸುಖದಾನಂದವ, ಮನದಾನಂದವ ಮಹದಾನಂದವ, ನಾ ಪಾಡಿ ಪಡದೆ ಸುಖದಾನಂದವ.
ದೇವಿ, ನನಗೆ ನಿನ್ನೆ ರಾತ್ರಿ ನಿದ್ರೆಯಲ್ಲಿ ಒಂದು ಘೋರ ಸ್ವಪ್ನವಾಯಿತು.
ಪ್ರಿಯ, ಏನು ನಾಥ ಅಂತ ಸ್ವಪ್ನವು?
ಕನ ಸಂತನ ಕಾಣೋತಲಿಪೆ ಕನ ಸಂತನ. ಆ ಆ ದೇವಿ, ಈಗ ನನಗೆ ಬಹಳ ಸ್ವಪ್ನಗಳಾದವು.
ಪ್ರಿಯ, ಏನು ಆದಂತ ಸ್ವಪ್ನವು?
ಮನದಲ್ಲಿಯೇ ಮರುಗೋತಲಿಪೆ, ಮನದಲ್ಲಿಯೇ ಮರುಗೋತಲಿಪೆ ಕನ ಸಂತನ ಕಾಣೋತಲಿಪೆ ಕನ ಸಂತನ. ಆ ಆ ದೇವಿ, ಈಗ ನನಗೆ ಬಹಳ ಸ್ವಪ್ನಗಳಾದವು.
ಪ್ರಿಯ, ಏನು ಆದಂತ ಸ್ವಪ್ನವು?
ಗಿರಿವಾದಿಯಂದ ಸರೋಭಾಗಸಾಲಿ, ಗಿರಿವಾದಿಯಂದ ಸರೋಭಾಗಸಾಲಿ ಗೋರಾಡವಿಯೋಳ್ ಗೋರಾಡವಿಯೋ ಸೇರೆ ಬೇಟೆನಯ್ಯ ಕನ ಕೊಂದನ ಕಾಣೋತಲಿಪೆ ಕನ ಕೊಂದನ. ಆ ಆ ದೇವಿ, ಬಹಳ ಸ್ವಪ್ನಗಳಾದವು ನನಗೆ.
ಪ್ರಿಯ, ಏನು ಆದಂತ ಸ್ವಪ್ನವು?
ಕೃಪೆ ಇಲ್ಲದೆ ಗೋಪಿ ಮನೋರ್ವ, ಕೃಪೆ ಇಲ್ಲದೆ ಗೋಪಿ ಮನೋರ್ವ ಅಪರಾಧಿಯಿಂತೋ ಅಪರಾಧಿಯಿಂತೋ ವಿಮೋಲ ದೀಕ್ಷೆಗೈವೆ ಕನ ಕೊಂದನ ಕಾಣೋತಲಿಪೆ ಕನ ಕೊಂದನ. ಆ ಆ ದೇವಿ, ಹೀಗೆ ಸ್ವಪ್ನಗಳಾದವು.
ಪ್ರಿಯ,
ಈ ಭಯಂಕರ ಸ್ವಪ್ನದಿಂದ ನಾನು ಬೆಚ್ಚಿ ಬೆರಗಾಗಿ ಎಚ್ಚೆತ್ತು. ಆ ಸ್ಥಾನದಲ್ಲಿ ಶಂಕರ ಶಾಸ್ತ್ರಿಗಳನ್ನು ಕೇಳಲು ಅವರು ನನ್ನ ಜಾತಕವನ್ನು ಪರಿಶೀಲಿಸಿ ಇದು ಶನಿಯ ಕೊಡುವ ಕಷ್ಟಗಳ ಸೂಚನೆ ಎಂದು ಹೇಳಿದರು. ನಾನಾಗ ಅತ್ಯಾಶ್ಚರ್ಯಪಟ್ಟು ಪಕ್ಕನ ನಕ್ಕರೆ.
ಆ ಶನಿ ಎಂಬ ಗ್ರಹ ಒಂದಿರುವುದು ಅಥವಾ ಇಲ್ಲವೋ? ಇದ್ದರು ಈ ವೀರಶೂರ ವಿಕ್ರಮಾರ್ಕ ರಾಜನಿಗೆ ಕಟ್ಟಗಳನ್ನು ಕೊಡಲಾರಿತೆ. ಆ ಬ್ರಾಹ್ಮಣರು ಸುಳ್ಳು ಜ್ಯೋತಿಷಾಸ್ತ್ರವನ್ನು ನಂಬಿ ತಾವು ಕೆಡುವುದಲ್ಲದೆ ಇತರರಿಗೂ ಭೀತಿ ಉಂಟು ಮಾಡಿರೋಲ್ಲ.
ಪ್ರಿಯ, ನಮ್ಮ ಪುರೋಹಿತ ಶಂಕರ ಶಾಸ್ತ್ರಿಗಳೆಂದರೆ ಸಾಮಾನ್ಯರಲ್ಲ. ಅವರು ಸಾಕ್ಷಾತ್ ಶಂಕರಂದೇ ಹೇಳವರು. ವಿದ್ಯಾವಂತರು, ಜ್ಞಾನಿಗಳು, ವಾಕ್ಸಿದ್ಧಿಗಳು. ಅವರು ಹೇಳಿದ ಮಾತು ಈವರೆಗೂ ಯಾವುದು ಸುಳ್ಳಾಗಿಲ್ಲ. ಆದ ಕಾರಣ ಅವರು ಹೇಳಿದ ಮೇಲೆ ಆ ಸ್ವಪ್ನದ ಫಲವನ್ನು ಸುಲಭವಾಗಿ ಕಳೆದು ಹೋಗುವಂತೆ ತಕ್ಕ ಶಾಂತಿಯನ್ನು ಮಾಡಿಸುವುದು ಉತ್ತಮಲ್ಲವೇ?
ಛೇ, ಇದಕ್ಕೆ ನೋಡು, ಇದಕ್ಕೆ ನೋಡಿ ಹೆಂಗಸರಿಗೆ ಬುದ್ಧಿಲ್ಲವೆಂಬುದು. ನಾನು ಆ ಶಂಕರ ಶಾಸ್ತ್ರಿಗಳನ್ನು ಮಾತಿಗೆ ನಕ್ಕಂತೆ ನಿನ್ನ <laughs> ಅವಿವೇಕಕ್ಕೆ ನಕ್ಕು ನಾನು ಸುಮ್ಮನಾಗಬೇಕಲ್ಲದೆ ಛೇ, ನಾನು ಏನನ್ನು ಹೇಳಲಾರೆ. ಜಗತ್ತಿನಲ್ಲೆಲ್ಲವೂ ಅದ್ಭುತ ಪರಾಕ್ರಮಿಶಾಲಿಯು ವಿದ್ಯಾವೇಗ ಸಂಪನ್ನನೂ ಆದ ವೀರಶೂರ ವಿಕ್ರಮಾರ್ಕ ರಾಜನಿಗೆ ಆ ಪಡಗ್ರವಾದ ಶನಿ ಕೆಡಕ ಮಾಡಬಲ್ಲನೆ? ಓಹೋ ಸೇವಕ,
ಮಹಾಪ್ರಭು,
ನೀನು ಬಂದ ವರ್ತಮಾನವೇನು?
ಮಹಾಪ್ರಭು, ಅವನ್ಯಾರೋ ಸೂರ್ಯಕುಮಾರಂತೆ ಕುದುರೆ ವ್ಯಾಪಾರಕ್ಕೆ ಬಂದ್ರು ಮಹಾಪ್ರಭು.
ಸರಿ, ಆ ಕುದುರೆಗಳೆಲ್ಲಿರುವವು?
ಅರಮನೆ ಮುಂಭಾಗಿನಲ್ಲಿ ಎರಡು ಜೋಡು ಕುದುರೆ ನಿಲ್ಲಿಸಿಕೊಂಡು ಶಿಷ್ಯನೊಡೆ ನಿಂತರು ಮಹಾಪ್ರಭು.
ಸರಿ, ನೋಡೋಣ. ಪ್ರಿಯ ಪ್ರಭಾವತಿ, ನೀನು ಸಹ ಬಾಗಿಲು ನಿಂತು ನೋಡುವ ಕುದುರೆಗಳನ್ನ.
ಪ್ರಿಯ, ಇದು ಬಂದೆನು.
ಸರಸಿಮಾಯ ರೂಪವ ಅರಸನನ್ನು ಕಾಣುವ, ಸರಸಿಮಾಯ ರೂಪವ ಅರಸನನ್ನು ಕಾಣುವ, ಧರೆಯ ಜನರು ಮೆಚ್ಚುವಂತೆ ಪರಿ ಪರಿಯಲಿ ನಟಿಸುವ. ಸರಸಿಮಾಯ ರೂಪವ ಅರಸನನ್ನು ಕಾಣುವ, ವಾಯು ವೇಗದಿಂದಲೇ ಮಾಯದುರ್ಗವನ್ನು ಮಾನವೇಶ ವಿಕ್ರಮನ ಮನವುಲೈಸ ಬಂದಲೇ, ಮಾನವೇಶ ವಿಕ್ರಮನ ಮನವುಲೈಸ ಬಂದಲಿ, ಸರಸಿಮಾಯ ರೂಪವ ಅರಸನನ್ನು ಕಾಣುವ.
ಓಹೋ, ಕುದುರೆ ವ್ಯಾಪಾರಿ.
ಹೌದು ಮಹಾಪ್ರಭು.
ನೀನು ತಂದ ಒಂದೊಂದು ತುರ್ಗದ ಬೆಲೆ ಏನು?
ಮಹಾಪ್ರಭು, ನಾನು ತಂದಿರುವ ಒಂದೊಂದು ತುರುಗದ ಬೆಲೆಯು 2000 ವರಗಳಾಗುತ್ತದೆ ಮಹಾಸ್ವಾಮಿ.
ಸರಿ, ಹಾಗಾದರೆ 2000 ವರಗಳದರ ಬೆಲೆಯು?
ಹೌದು ಮಹಾಸ್ವಾಮಿ, ಅದೇನು ಹೆಚ್ಚಲ್ಲ. ಇದರ ಲಕ್ಷಣಗಳನ್ನು ವೇಗಗಳನ್ನು ನೋಡಿದರೆ ಅದಕ್ಕೆ ಆ 2000 ವರಗಳು ಸಾಲದೆಂದು ನೀವೇ ಹೇಳುವಿರಿ. ಇದು ಅಂತರಿಕ್ಷದಲ್ಲಿ ಹಾರುವುದು ಮಹಾಸ್ವಾಮಿ. ನಿಮ್ಮವರು ಯಾರಾದರೂ ಒಂದು ಸಾರಿ ಸಂಚಾರ ಹೊರಟು ನೋಡಲಿ, ಅದರ ಅಭಿಪ್ರಾಯಗಳನ್ನು ಕಂಡು ಪ್ರಭುಗಳು ಅನಂತರ ಅವುಗಳನ್ನು ಕೊಳ್ಳಬಹುದು.
ಸರಿ, ನಮ್ಮ ಅಮಾತ್ಯನಾದ ವರರುಚಿ ಮಂತ್ರಿಯು ಅಶ್ವಾರೋಹಣದಲ್ಲಿ ಬಹಳ ನಿಪುಣನು. ಆತನನ್ನು ಹತ್ತಿ ಹೋಗಿ ಬರಲಿ.
ಆಗಲಿ ಮಹಾಪ್ರಭು, ಅವರಿಗೊಂದು ಅಶ್ವವನ್ನು ಕೊಡುವೆನು.
ಯಾರಲ್ಲೇ ಆ ನಮ್ಮ ವರರುಚಿ ಮಂತ್ರಿಯನ್ನು ಕರೆ. ಮಂತ್ರಿವರ್ಯ, ಈತನು ಕೊಡುವ ಕುದುರೆಯನ್ನೇರು ಹೋಗಿ ಅದರ ವೇಗಾದಿಗಳನ್ನು ಪರೀಕ್ಷಿಸು.
ಮಹಾಪ್ರಭು,
ಲಕ್ಷಣಗಳು ಚೆನ್ನಾಗಿದ್ದರೆ ಇವೆರಡು ಕುದುರೆಗಳನ್ನು ನನಗೆ ಕೊಳ್ಳಬೇಕೆಂದು ಬಹಳ ಕುತೂಹಲವಾಗಿರುವುದು.
ಅಪ್ಪಣೆ. ಮಹಾಪ್ರಭು,
ನಮ್ಮ ಮಂತ್ರಿಯು ಬೇಗನೆ ಸುಖವಾಗಿ ಹಿಂದಿರುಗಿ ಬಂದು ಕುದುರೆ ವೇಗಾದಿಗಳು ಚೆನ್ನಾಗಿವೆಂದು ಹೇಳಿದರೆ ಅದನ್ನು ಅದರ ಸರಿಸಮಾನವಾದ ಇನ್ನೊಂದು ಅಶ್ವವನ್ನು ನಾವು ಯಾವ ರೀತಿ ಪರೀಕ್ಷೆ ಮಾಡದೆ ಲಕ್ಷಣಗಳು ಚೆನ್ನಾಗಿದ್ದರೆ ಕೊಂಡುಕೊಳ್ಳುವೆವೋ?
ಆಗಬಹುದು ಮಹಾಪ್ರಭು.
ಮಹಾಪ್ರಭು, ಈ ಕುದುರೆಗೆ ಸಮಾನವಾದ ಅಶ್ವವನ್ನು ನಾನು ಈವರೆಗೆ ಏರಿ ಹೋಗಿಲ್ಲ. ಉತ್ತಮವಾದ ನಡಿಗೆಯಿಂದ ಬಹು ವೇಗವಾಗಿಯೂ ತನ್ನ ಮೇಲಿರುವವನಿಗೆ ಸ್ವಲ್ಪ ಆಯಾಸವಾಗದಂತೆ ಇದು ಬಹಳ ಚೆನ್ನಾಗಿ ಹೋಗುವುದು. ಇದು
ಯೋಗ್ಯವಾದ ಅಶ್ವವೇ ಸರಿ. ಇದರ ಸುಳಿ ಮೊದಲಾದ ಲಕ್ಷಣಗಳನ್ನು ಪರೀಕ್ಷಿಸಿದೆನು, ಅವು ಕೂಡ ಪ್ರಶಸ್ತವಾಗಿವೆ.
ಬಹಳ ಸಂತೋಷ. ಈ ಪತಂಗಂಬ ತುರಗದ ಲಕ್ಷಣಗಳನ್ನು ನೋಡು.
ಅಪ್ಪಣೆ. ರಾಜೇಂದ್ರ, ನಾನು ಹತ್ತಿ ಹೋದ ಈ ಸಾರಂಗಕ್ಕೂ ಈ ಪತಂಗಕ್ಕೂ ವ್ಯತ್ಯಾಸ ಲಕ್ಷಣದಲ್ಲಿ ಲೇಷವೂ ಲೋಪವಿಲ್ಲ. ರೂಪು, ರೇಖೆ, ವರ್ಣ, ಸುಳಿ, ಎತ್ತರ, ಆಕಾರ ಮೊದಲಾದ ಎಲ್ಲಾ ವಿಷಯಗಳಲ್ಲಿಯೂ ಇವೆರಡು ಅವಳಿ ಜವಳಿ ಕುದುರೆಗಳಂತೆ ಇರುವ ಮಹಾಪ್ರಭು.
ಸರಿ, ಅಶ್ವಹೃದಯವನ್ನು ಅರಿತು ನೀನು ನೋಡಿದ ಮೇಲೆ ನಾವು ಇವುಗಳನ್ನು ನೋಡಬೇಕಾಗೇ ಇಲ್ಲ. ಈ ಇವೆರಡು ಸಾರಂಗ ಪತಂಗಗಳು ನಮಗೆ ಇರಲಿ. ಈ ನಮ್ಮ ಅಶ್ವ ವ್ಯಾಪಾರಿಗೆ ನಮ್ಮ ಭಂಡಾರದಿಂದ 4000 ವರಗಳನ್ನು ಕೊಟ್ಟು ಕಳಿಸುವ.
ಅಪ್ಪಣೆ.
ದೇವಿ ಪ್ರಭಾವತಿ, ನಾನೀಗ ಈ ಪತಂಗ ಸಂಚಾರಿ ಹೋಗಿ ಬೇಗನೆ ಬರುವೆನು.
ಪ್ರಿಯ, ಆಗಬಹುದು.
ಹೊರ ಹೇ ರಂಗ ಮಂದಿ ಎಂಗದೀನ ಬಂಗದೀನ ತೋಳಿಪೆ. ಹೈ ಹೈ ರಂಗ ಮಂದಿ ಎಂಗದಿ ಬಂಗದೀನ ತೋಳಿಪೆ, ಭಾನುದಂದಿಗೆ ಪಾಲಿಸಿ ಗಗನ ಪೌರುಷವಂತಲಿ ತೋರಿಸುವೆ. ಹೈ ಭಾನುದಂದಿಗೆ ಪಾಲಿಸಿ ಗಗನ ಪೌರುಷವಂತಲಿ ತೋರಿಸುವೆ. ರಂಗ ಮಂದಿ ಎಂಗದಿ ಬಂಗದೀನ ತೋಳಿಪೆ. ಹೈ ಅಯ್ಯೋ ಕುದುರೆ ನಿಲ್ಲು. ಅಯ್ಯೋ ಅಯ್ಯೋ ಕುದುರೆ, ಅಯ್ಯೋ ಅಯ್ಯೋ ಕುದುರೆ ಎಲ್ಲಿ ಹೋದೆ? ಅಯ್ಯೋ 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 ಕುದುರೆ ಎಲ್ಲಿ ಹೋದೆ? ಅಯ್ಯೋ ಕುದುರೆ ಎಲ್ಲಿ ಹೋದೆ? ಕಾಣಲೇ ಇಲ್ಲವ. ಅಯ್ಯೋ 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 ಕುದುರೆ ನಿಲ್ಲು ನಿಲ್ಲು, ಎಲ್ಲಿ ಹೋದೆ? ಎಷ್ಟು ಕಡಿವಾಣ ಬಂದರೂ ವೇಗವಾಗಿ ಹೋಗ. ಅಯ್ಯೋ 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 ವಾಚೆಯೋವನದೇ ತೇಜವ ಕೊಂದಿಸಿದೆ ಸೋಜಿಗಕ್ಕೆ ನಾನು ಭಾಜನ ಕೈದೆ ವಾಲೋಕ ಭಾವ ಹಳೇದೋ ಪಾಡಾದಿದೆ. ಅಯ್ಯೋ, ಕುದುರೆ ಎಲ್ಲಿ ಹೋದೆ? ಕಾಣಲೇ ಇಲ್ಲವಲ್ಲ. ಅಯ್ಯೋ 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 ಅಯ್ಯೋ, ಎಲ್ಲಿ ಹೋದೆ? ಅಯ್ಯೋ, ನನಗೆ ಎಂತ ಗತಿ ಬಂತು? ಅಯ್ಯೋ, ಪಾಜೆಯೋವನದೇ ತೇಜವ ಕುಂಟಿಸಿದೆ ಸೋಜಿಗಕ್ಕೆ ನಾನು ಭಾಜನ ಕೈದೆ ಬಾಲೋಕ ಭಾವ ಹಳೆ. ನೆಲಕ್ಕೆ ಕುಕ್ಕಿ ಆಕಾಶದಲ್ಲಿ ಹಾರಿ ಹೋಯಿತಲ್ಲ, ಕಾಣಲೇ ಇಲ್ಲವಲ್ಲ. ನಿನ್ನೆಯ ದಿನವೆಲ್ಲವೂ ಆ ಕುದುರೆಯ ಮೇಲೆ ಇದ್ದು ಆಹಾರ ನಿದ್ರೆಗಳಿಲ್ಲದೆ ಕಷ್ಟಪಡಬೇಕಾಯಿತು. ಈಗಲಾದರೂ ಅದು ಸರಿಯಾದ ಸ್ಥಳದಲ್ಲಿ ನಿಲ್ಲಿಸಿ ತಂದರೆ ಈ ನಡು ಹಗಲಿನ ಉರಿ ಬಿಸಿಲಿನಲ್ಲಿ ಕೆಡವಿ ಎಲ್ಲಿಯೋ ಮಾಯವಾಗಿ ಹೋಯಿತಲ್ಲ. ಅದಿನ್ನೆಂತ ಕುದುರೆ ಇದು? ಇದು ನನ್ನ ದೇಶವೇ? ಇದು ನನ್ನ ದೇಶವೇ ಅಲ್ಲ. ಇದು ನನ್ನ ರಾಜಧಾನಿಯಾದ ಉಶಿನಿ ನಗರವನ್ನು ಸೇರುವ ಬಗೆಯೋ.
ಮುಂದೇನು ಗತಿ? ನನಗೆ ಎಂತ ಗತಿ ಬಂತು? ಕುದುರೆಯು ಅಂತರಿಕ್ಷದಲ್ಲಿ ಹಾರಿ ಹೋಗುವುದೆಂದು ಆ ವ್ಯಾಪಾರಿ ಹೇಳಿದಾಗ ನಾನು ಅದು ಬಹಳ ವೇಗವಾಗಿ ಹೋಗುನೆಂದು ತಿಳಿದ್ದನಲ್ಲದೆ ಅದು ಪ್ರತ್ಯಕ್ಷವಾಗಿ ಎಕ್ಕೆಂತೆ ಆಕಾಶದಲ್ಲಿ ಹಾರಿ ನನ್ನನ್ನು ಈ ಸ್ಥಿತಿಗೆ ಗುರಿ ಮಾಡಿತಲ್ಲ. ಅದಿನ್ನೆಂತ ಕುದುರೆ? ಅವನು ನಿಜವಾದ ಕುದುರೆ ವ್ಯಾಪಾರಿ ಅಥವಾ ಮೋಸಗಾರನು ಕಾಣೆ. ಆಗಲಿ, ಬಂದದ್ದೆಲ್ಲವನ್ನು ನಾನೀಗ ಅನುಭವಿಸದೇ ತೀರುವೆ. ಹೀಗೆ ಅರಣ್ಯ ಮಾರ್ಗದಲ್ಲಿ ನಡೆದುಕೊಂಡು ಹೋಗುತ್ತಿದ್ದರೆ ಮಾರ್ಗದಲ್ಲಿ ಯಾವುದಾದ್ರು ಒಂದು ಊರು ಸಿಕ್ಕರೆ ಸಿಕ್ಕುವುದು, ಅಲ್ಲಿ ಮನುಷ್ಯರು ದೊರೆಯಲೇ ದೊರೆಯುವರು. ಅಯ್ಯೋ, ನನಗೆ ಎಂತ ಗತಿ ಬಂತು? ಮರದ ನೆರಳೆ ಮಾಯವಾಯ್ತು, ಅರಿವ ನೀರೇ ಬಂದೇ ಹೋಯ್ತು. ಅಯ್ಯೋ, ನನಗೆ ಎಂತ ಗತಿ ಬಂತು? ಅಯ್ಯಯ್ಯೋ, ಅಯ್ಯೋ. ಮರದ ನೆರಳೆ ಮಾಯವಾಯ್ತು, ಅರಿವ ನೀರೇ ಬಂದೇ ಹೋಯ್ತು. ಅಯ್ಯಯ್ಯೋ, ಎಂತ ಕುದುರೆ! ಅಯ್ಯೋ, ಘೋರಾರಣ್ಯವೇ ಅರಮನೆಯಾಯ್ತು, ಕಾಡಿನ ಮೃಗಗಳೇ ಪ್ರಜೆಗಳು ಆದವೋ. ಅಯ್ಯೋ, ನನಗೆ ಎಂತ ಗತಿ ಬಂತು? ಅಯ್ಯೋ, ಕುದುರೆ ಎಲ್ಲಿ ಹೋದೆ? ಘೋರಾರಣ್ಯವೇ ಅರಮನೆಯಾಯ್ತು, ಕಾಡಿನ ಮೃಗಗಳೇ ಪ್ರಜೆಗಳು ಆದವೋ. ಏನ ಮಾಡಲಿ, ಯಾರಿಗೆ ಹೇಳಲಿ, ಈ ರೀತಿ ನನ್ನನ್ನು ಕಾಡುತ್ತಿದೆ ದೇವಾ.